ಚಿತ್ರದುರ್ಗದಲ್ಲಿ ಬಿಜೆಪಿ ಬಂಡಾಯ ಶಮನಕ್ಕೆ ಕಸರತ್ತು ಮುಂದುವರೆದಿದೆ. ಬಿಜೆಪಿ ಎಂಎಲ್ಸಿ ravikumar ನಡೆಸಿದಂತಹ ಸಂಧಾನ ಸಭೆ ವಿಫಲ ಆಯಿತು. ಇನ್ನೂ ಸಹ ಕಸರತ್ತನ್ನ ಮುಂದುವರಿಸಲಾಗಿದೆ. ಶಾಸಕ m chandrappa ನಿವಾಸಕ್ಕೆ ಭೇಟಿ ನೀಡಿದ್ರು ravikumar, ಆದ್ರೆ ಸಂಧಾನ ಸಫಲ ಆಗಿಲ್ಲ. ಮೊದಲ ಸಂಧಾನ ಸಭೆ ವಿಫಲ ಆಯಿತು. ಎಂಎಲ್ಸಿ ravikumar ವಾಪಸ್ ಬಂದ್ರು. ಇವತ್ತು ಸಹ ರಘುಚಂದನ್ ಮನವೊಲಿಸುವಂತಹ ಕಸರತ್ತು ನಡೆಯೋ ಸಾಧ್ಯತೆ ಇದೆ. m chandrappa ನಿವಾಸಕ್ಕೆ ರಾಧಾ ಮೋಹನ್ ದಾಸ್ ಭೇಟಿ ನೀಡೋ ಸಾಧ್ಯತೆ ಇದೆ. ಇವತ್ತು ಏಪ್ರಿಲ್ 3ರಂದು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆಗೆ ಸಜ್ಜಾಗಿದ್ದಾರೆ. ಚಂದ್ರಪ್ಪ ಅವರನ್ನ ಮನವೊಲಿಸೋದಕ್ಕೆ ಹೀಗಾಗಿ ಬಿಜೆಪಿ ಶತಾಯಗತಾಯ ಪ್ರಯತ್ನ ಪಡ್ತಾ ಇದೆ. ಆದ್ರೆ ಬಿಜೆಪಿ ನಾಯಕರು ಸಂದಾಯ ಸಭೆಗೆ ಹೋದಂತಹ ಸಂದರ್ಭದಲ್ಲಿ ಸಂಧಾನ ಸಫಲ ಆಗಿಲ್ಲ. ಕಾರಜೋಳಗೆ ಟಿಕೆಟ್ ನೀಡಿದ್ದಕ್ಕೆ ಶಾಸಕ ಚಂದ್ರಪ್ಪ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ತನ್ನ ಮಗನಿಗೆ ಟಿಕೆಟ್ ಸಿಗ್ಲಿಲ್ಲ, ಕೊಡಬೇಕಾಗಿತ್ತು, ಸ್ಥಳೀಯ ನಾಯಕನಿಗೆ ಟಿಕೆಟ್ ಇಲ್ಲ ಅಂದ್ರೆ ಹೇಗೆ ಅಂತ ಅಸಮಾಧಾನಗೊಂಡಿರುವಂತಹ ಚಂದ್ರಪ್ಪ ಏಪ್ರಿಲ್ 3ರಂದು ಪಕ್ಷೇತರ ಅಭ್ಯರ್ಥಿಯಾಗಿ ತನ್ನ ಮಗನಿಂದ ನಾಮಪತ್ರವನ್ನ ಸಲ್ಲಿಕೆ ಮಾಡಿಸ್ತೀನಿ ಅಂತ ಈಗಾಗಲೇ ನಿರ್ಧಾರವನ್ನ ಸಹ ಮಾಡಿದ್ದಾರೆ. ಹಾಗಾಗಿ ಬಿಜೆಪಿ ನಾಯಕರು ಸಮಾಧಾನ ಮಾಡೋದಕ್ಕೆ ಅವರ ಮನೆಗೆ ಹೋಗಿದ್ರು. ಎಂಎಲ್ಸಿ ravikumar ಅವರು ಹೋದಂತಹ ಸಂದರ್ಭದಲ್ಲಿ ಸಂಧಾನ ಸಭೆ ವಿಫಲ ಆಗಿದೆ.
ಟಿಕೆಟ್ ಕೊಡಿ, ಹೊರಗಡೆಯಿಂದ ಬಂದಿರತಕ್ಕಂಥವ್ರಿಗೆ ನೀವು ಟಿಕೆಟ್ ಕೊಡ್ತಿದ್ದೀರಾ, ಸ್ಥಳೀಯವ್ರಿಗೆ ಕೊಡಿ ಅಂತ ಕೇಳಿದ್ದಾರೆ. ಈಗ ಆಲ್ರೆಡಿ ಟಿಕೆಟ್ ನಿರ್ಧಾರ ಆಗಿದೆ, ಘೋಷಣೆ ಆಗಿದೆ, ಮಾತುಕತೆ ಮುಂದುವರಿತಾ ಇದೆ.
ಸರ್, ಈಗ 3ನೇ ತಾರೀಕು ನಾಮಿನೇಷನ್ ಮಾಡ್ತೀವಿ ಅಂತ ಹೇಳಿದ್ರು.
ಹೇಳಿದರೆ ನಾವು ಮಾತಾಡ್ತೇವೆ.
ನಿಮ್ಮ ಜೊತೆಗೆ ಹೇಳಿದ್ರ ಸರ್?
ನನ್ನ ಹತ್ರನೂ ಮಾತಾಡಿದ್ದೆ, ನಾವು ಮಾತಾಡಿದ್ದೀವಿ, ನಾಮಿನೇಷನ್ ಮಾಡ್ತೀವಿ 3ನೇ ತಾರೀಕು ಅಂತ ಹೇಳಿದ್ದಾರೆ.
ಏನು ಹೇಳಿದ್ರು ಸರ್? ಅದು ನಾಮಿನೇಷನ್
ನಾವು ಮಾತಾಡ್ತೀವಿ.
ಇದು ಎಲ್ಲ ಒಂದು ಕಡೆ
ರಘುಚಂದನ್ ಅವ್ರ ತಾಯಿಯವ್ರ ಹತ್ರ ಮಾತಾಡಿದ್ದೀವಿ, ಹಂಗೆಲ್ಲ ನಿರ್ಧಾರ ಮಾಡಬೇಡಿ ಅಂತ ಹೇಳಿದ್ದೀವಿ. ನೋಡೋಣ,
ಪಕ್ಷಕ್ಕೆ ಎಲ್ಲ ಒಂದು ಕಡೆ ಮುಜುಗರ ಅಂತ.
ಇನ್ನೂ ಟೈಮ್ ಇದೆ. ನಾಳೆ ಇನ್ನು 31, 1, 2 ಟೈಮ್ ಇದೆ, ಇನ್ನು
ಯಾರಾದರೂ ವರಿಷ್ಠರ ಜೊತೆ ಫೋನ್ ಮೂಲಕ ಮಾತಾಡಿಸಿ.
ಮಾತಾಡ್ತೀವಿ. ವರಿಷ್ಠರು ಕೂಡ ಮಾತಾಡ್ತಾರೆ.
ravikumar ಅವರು ನನಗೆ ಫೋನ್ ಮಾಡಿದರು, ಭೇಟಿ ಆಗಬೇಕು ಅಂತ. ನಾವು ಮನೇಲೇ ಇದ್ದೀನಿ, ಬನ್ನಿ ಸರ್ ಊಟಕ್ಕೆ, ಇಲ್ಲೇ ಊಟ ಮಾಡ್ಕೊಂಡು ಮಾತಾಡೋಣ ಅಂದೆ. ಯಾವಾಗ ಬಂದರೂ ದುರ್ಗಕ್ಕೆ ನಮ್ಮ ಮನೆಗೆ ಬಂದು ಹೋಗೋ ಅಭ್ಯಾಸ ಇದೆ ಅವ್ರಿಗೆ. ಮತ್ತು ಅವರು ಊಟಕ್ಕೆ ಬಂದರು, ಊಟ ಮಾಡಿ ಸದ್ಯದ ಕುಶಲೋಪರಿಗಳೆಲ್ಲ ವಿಚಾರ ಮಾಡಿದ್ರು ಸರ್, ಮಾತಾಡಿದ್ದೀವಿ. ಇಷ್ಟ ಆಗಿದೆ ಸರ್.
ಏನು ಭರವಸೆ ಕೊಟ್ಟಿದ್ದಾರೆ ಸರ್ ನಿಮ್ಗೆ ಏನಾದರೂ?
ಭರವಸೆ ಅಂಥದ್ದು ಏನಿಲ್ಲ ಸರ್. ನಮ್ಮ ನೋವೇನಿದೆ ಹೇಳಿದ್ದೀವಿ, ನಮ್ಮ ಕಷ್ಟ ಏನಿದೆ ಹೇಳಿದ್ದೀವಿ, ನಾವು ಯಾವ ಪರಿಸ್ಥಿತಿ ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿದ್ದೀವಿ, ನಾವು ಯಾಕೆ ಈ ನಿರ್ಧಾರಕ್ಕೆ ಬಂದ್ವಿ ಅಂತಲೂ ಹೇಳಿದ್ದೀವಿ. ಅವ್ರಿಗೂ ನಾವು ಹೇಳಿರೋದ್ರಲ್ಲಿ ನಿಜ ಇದೆ, ಸತ್ಯ ಇದೆ ಅಂತ ಹೇಳಿದೆ ಸರ್. ಇಷ್ಟ ಆಗಿದೆ.
Ravikumar ಅವರು ನನಗೆ ಫೋನ್ ಮಾಡಿದರು, ಭೇಟಿ ಆಗಬೇಕು ಅಂತ. ನಾವು ಮನೇಲೇ ಇದ್ದೀನಿ, ಬನ್ನಿ ಸರ್ ಊಟಕ್ಕೆ, ಇಲ್ಲೇ ಊಟ ಮಾಡ್ಕೊಂಡು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ಈಗ ಬಿಜೆಪಿಗೆ ಚಿತ್ರದುರ್ಗ ಸಹ ದೊಡ್ಡ ತಲೆನೋವಾಗಿದೆ. ಚಂದ್ರಪ್ಪ ಅವರು ತನ್ನ ಮಗನನ್ನ ಅಖಾಡಕ್ಕೆ ಇಳಿಸೇ ಇಳಿಸ್ತೀನಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ರವಿಕುಮಾರ್ ಅವರು ಹೋಗಿ ಮಾತಾಡಿದ್ದಾರೆ, ಆದ್ರೂ ಸಹ ಸಮಾಧಾನ ಆಗಿಲ್ಲ. ಇವತ್ತು ರಾಧಾ ಮೋಹನ್ ದಾಸ್ ಅವರು ಭೇಟಿ ನೀಡೋ ಸಾಧ್ಯತೆ ಇದೆಯಾ? ಇವತ್ತಾದ್ರೂ ಸಂಧಾನ ಸಭೆ ಸಫಲ ಆಗತ್ತಾ?
ಖಂಡಿತ ಪ್ರಗತಿ, ಏನು ಬಿಜೆಪಿ ಚಿತ್ರದುರ್ಗದಲ್ಲಿ ಒಂದ್ ರೀತಿ ಬಂಡಾಯದ ಹೊಗೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ ಅಂತ ಹೇಳ್ಬೋದಾಗಿದೆ. ಏನಂತಂದ್ರೆ ಪ್ರಬಲ ಆಕಾಂಕ್ಷಿ ಆಗಿದ್ದಂತ ರಘುಚಂದನ್ ಅವರು ಕೂಡ ಈಗಾಗಲೇ ಪಕ್ಷೇತರವಾಗಿ ಕಣಕ್ಕಿಳಿದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ರಾತ್ರಿ 12 ಗಂಟೆ ಮಧ್ಯರಾತ್ರಿವರೆಗೂ ಕೂಡ ಬಿಜೆಪಿ MLC Ravikumar ಅವರು ಸಂಧಾನ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಸಫಲ ಆಗ್ಲಿಲ್ಲ, ವಿಫಲ ಆಯ್ತು ಅಂತ ಹೇಳ್ಬೋದಾಗಿದೆ. ಮನೆಯಲ್ಲಿ ರಘುಚಂದನ್ ಅವರಿದ್ರು, ಅವ್ರ
ಜೊತೆ ರವಿಕುಮಾರ್ ಅವರು ಸಾಕಷ್ಟು ಸಮಯ ಚರ್ಚೆ ಮಾಡಿದ್ರು. ನೀವು ಯಾವುದೇ ಕಾರಣಕ್ಕೂ ಕಣಕ್ಕಿಳಿಬೇಡ್ರಿ, ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ಬೇಡ್ರಿ, ಇನ್ನು ಕಾಲಾವಕಾಶವಿದೆ, ಚರ್ಚೆ ಯೋಚನೆ ಮಾಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಈ ಕಡೆಯಿಂದ ರಘುಚಂದನ್ ಅವ್ರ ಕಡೆಯಿಂದ ಮತ್ತು ಅವ್ರ ತಾಯಿಯವ್ರ ಕಡೆಯಿಂದ ಬಂದಂತ ಒಂದೇ ಒಂದು ಪ್ರಶ್ನೆ ಏನಂತಂದ್ರೆ, ಸ್ಥಳೀಯರು ಯಾರು ಕೂಡ ಅಭ್ಯರ್ಥಿಗಳು ಇರ್ಲಿಲ್ವಾ, ನೀವ್ ಯಾಕೆ ಹೊರಗಿನವ್ರಿಗೆ ಕೂಡ ಮಣೆ ಹಾಕಿದ್ರೆ, ಸ್ಥಳೀಯವಾಗಿ ನಾವಿದ್ರು ಕೂಡ ನಮ್ಗೆ ಮಣೆ ಹಾಕ್ಲಿಲ್ಲ ಅಂತಕ್ಕಂಥ ನೋವಿದೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದ್ರು. ಹಾಗಾಗಿ ಪಕ್ಷೇತರವಾಗಿ ಕಣಕ್ಕಿಳೋದು ನಾವು ಶತಸಿದ್ಧ. ಹಾಗಾಗಿನೇ ಈಗಾಗಲೇ ನಮ್ಮ ತಂದೆಯವರು ಕೂಡ ಪಕ್ಷೇತರವಾಗಿ ಕಣಕ್ಕಿಳೋ ಒಂದು ಪ್ಲಾನ್ ಇಂದಾಗಿ ಜನಸಂಪರ್ಕ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ನಾವು ಪಕ್ಷೇತರ ನಿಲ್ತೇ ನಿಲ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ರಾತ್ರಿ ಹೇಳಿದ್ರು. ಜೊತೆಗೆ ರವಿಕುಮಾರ್ ಅವರು ಕೂಡ ಹೇಳ್ತಾ ಒಂದು ಮಾತನ್ನು ಹೇಳಿದ್ರು, ಇನ್ನು ಕೂಡ ಕಾಲಾವಕಾಶ ಇದೆ, ನಮ್ಮ ಹಿರಿಯರು ಕೂಡ
ಬರ್ತಾರೆ, ಮೋಸ್ಟ್ಲಿ ಮಾತಾಡ್ತಾರೆ ಅಂತಕ್ಕಂಥ ಮಾತಾಡಿದ್ರು. ಇಂದು ಕೂಡ ಚಿತ್ರದುರ್ಗದಲ್ಲಿ ನಗರದಲ್ಲಿ ಒಂದು SSKS ಕಲ್ಯಾಣ ಮಂಟಪದಲ್ಲಿ
ಓಕೆ,
ಕಾರ್ಯಕರ್ತರ ಸಭೆ ಇರ್ತಕ್ಕಂಥದ್ದು. ಇಲ್ಲಿಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಬಂದಂತ ಸಂದರ್ಭದಲ್ಲಿ ಅದು ಚಂದ್ರಪ್ಪನವ್ರ ಮನೆಗೆ ಭೇಟಿ ನೀಡತಕ್ಕಂಥ ಸಾಧ್ಯತೆಗಳಿದೆಯಾ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಆಗಿದೆ. ಹಾಗಾಗಿ ಸಂಧಾನ ಏನಾದ್ರೂ ಮುಂದುವರಿತಾ ಅಥವಾ ಏನಾದ್ರೂ ಇಲ್ಲಿಗೆ ಸ್ಟಾಪ್ ಮಾಡ್ತಾರ ಅಂತಕ್ಕಂಥದ್ದನ್ನು ಕಾದೋಡ್ಬೇಕಾಗುತ್ತೆ ಪ್ರಗತಿ.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.